ನಮಸ್ಕಾರ ಎಲ್ರಿಗೂ, ನಾನು ಶರಲ್. ಇವತ್ತು ನಾನು ನಿಮಗೆ ಒಂದು ಇನ್ಸ್ಟೆಂಟ್ ಕೇಕ್ ಬಾಲ್ recipe ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಡೋದಕ್ಕೆ oven ಬೇಕಾಗಿಲ್ಲ, ಇದರಲ್ಲಿ ಮೊಟ್ಟೆ ಹಾಕೋದಿಲ್ಲ, ಮೈದಾ ಹಾಕೋದಿಲ್ಲ, ಯಾವುದೇ ಅನ್ಹೆಲ್ದಿ ಥಿಂಗ್ಸ್ನ ಹಾಕೋದಿಲ್ಲ. ಮಕ್ಕಳಿಗೆ ಟೇಸ್ಟಿಗೆ ಟೇಸ್ಟಿನೂ ಆಗಿರುತ್ತೆ, healthy ನೂ ಆಗಿರುತ್ತೆ, ಬೇಗನೂ ರೆಡಿ ಆಗುತ್ತೆ. ಇದನ್ನ ಹೇಗೆ ಮಾಡೋದು, ಏನೆಲ್ಲ ಸಾಮಗ್ರಿಗಳನ್ನ ಯೂಸ್ ಮಾಡಬೇಕು ಅನ್ನೋದನ್ನ ನೋಡೋಣ. 3/4 ಕಪ್ಪು ಹಾಲು, ಬೆಲ್ಲದ ಪುಡಿ 3/4 ಕಪ್ ತಗೊಂಡಿದ್ದೀನಿ, Vanilla Essence 1 tea spoon, 1/4 cup ತುಪ್ಪ, ಗೋಧಿ ಹಿಟ್ಟು 1 cup, Cocoa Powder 3 tablespoon, baking powder 1 teaspoon, baking soda 1/4 teaspoon, ಉಪ್ಪು 1-2 ಚಿಟಿಕೆ. ಮತ್ತು ಒಂದು ಜರಡಿಗೆ ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ಇದಕ್ಕೆ Baking Powder, ಬೇಕಿಂಗ್ ಸೋಡಾ, ಉಪ್ಪು, Cocoa Powder ಎಲ್ಲ ಹಾಕ್ಕೊಂಡು ಸ್ವಲ್ಪ ಜರಡಿ ಮಾಡ್ಕೊಳ್ಳೋಣ. ಈ ಥರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಬೆಲ್ಲ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬಿಸಿ ಇರೋ, ಉಗುರು ಬಿಸಿ ಇರೋ ಹಾಲು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಬೆಲ್ಲ ಬೇಗ ಕರಗಲಿ ಅಂತ. ಗೋಧಿ ಹಿಟ್ಟು ಕೋಕೋ ಪೌಡರ್ನ ನಾವು ಜರಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆ Vanilla Essence,
ತುಪ್ಪ,
ಒಂದ್ಸಲ ಬೇಕಿಂಗ್ ಪೌಡರ್ ಹಾಕಿದ್ಮೇಲೆ ಸಿಕ್ಕಾಪಟ್ಟೆ ಮಿಕ್ಸ್ ಮಾಡಬಾರ್ದು, ಸುಮ್ಮನೆ ಈ ಥರ ಫೋಲ್ಡ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಕೇಕ್ ಚೆನ್ನಾಗಿ ಫ್ಲಫಿಯಾಗಿ ಬರೋದಿಲ್ಲ. ನೋಡಿ, ಇದು ರೆಡಿಯಾಗಿದೆ. ಈಗ ನೆಕ್ಸ್ಟ್ ಬೇಯಿಸೋಣ ಇದನ್ನ. ನೋಡಿ, ನಾನು ಯಾವ ಥರ ಪಾತ್ರೆ ಇಟ್ಕೊಂಡಿದ್ದೀನಿ ಅಂತ. ಕೆಳಗಡೆ ತವಾ ಇಟ್ಕೊಂಡಿದ್ದೀನಿ, ತವದ ಮೇಲೆ ಈ ಥರ ಅಪ್ಪಂ ಮಾಡೋ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಫುಲ್ ಹಾಕಕ್ಕೆ ಹೋಗ್ಬೇಡಿ, ತುಂಬ ಜಾಸ್ತಿ ಆದರೆ ಹೊರಗಡೆ ಬರುತ್ತೆ. ಈ ಥರ ಸಣ್ಣ ಸಣ್ಣ ಪೋರ್ಷನ್ನ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನು ಮುಚ್ಚಿ 15 ನಿಮಿಷ ಬೇಯಿಸ್ಕೊಳ್ಳೋಣ. ಇದು ಒಂದು ಸೈಡ್ ಬೆಂದಿದೆ, ಇದನ್ನು ತಿರು ಹಾಕೋಣ. ಸ್ವಲ್ಪ ಡೆಲಿಕೇಟ್ ಆಗಿದೆ, ಜೋಪಾನವಾಗಿ ಹಾಕಬೇಕು.
tasty healthy cake ಬಾಲ್ಗಳು ಕೆಲವೇ ನಿಮಿಷಗಳಲ್ಲಿ ರೆಡಿಯಾಗಿದೆ. ಇವುಗಳನ್ನ ಸರ್ವ್ ಮಾಡೋಣ.